ತುಂಬ ಸಾಂಪ್ರದಾಯಿಕವಾಗಿರೋ ಒಂದು ಅಡುಗೆ ತಂದಿದ್ದೀನಿ ಇವತ್ತು. Welcome to my channel. ಇದಕ್ಕೆ ನಾನು 1 ಕಪ್ಪಷ್ಟು ರಾಗಿ ತಗೊಂಡು ಫೈನ್ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ ಮಿಕ್ಸಿಲಿ. ಇದು ನಮ್ಮ ಮುತ್ತಜ್ಜಿ, ನಮ್ಮಜ್ಜಿ, ನಮ್ಮಮ್ಮ, ನಾನು, ನನ್ನ ಮಕ್ಕಳು 5 ತಲಾಂತರದಿಂದ ಇದನ್ನು ತಿನ್ಕೊಂಡು ಬರ್ತಿದ್ದೀವಿ ನಾವು. ಸೊ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅದನ್ನು. ಬನ್ನಿ, ಇದನ್ನು ಫೈನ್ ಪೌಡ್ರ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕೊಳ್ಳೋಣ, ಓಕೆನಾ? ಇದಕ್ಕೆ ನಾನು 1 ಕಪ್ಪು ನೀರಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಮಗೆ ಮುದ್ದೆ ಕನ್ಸಿಸ್ಟೆನ್ಸಿ ಬೇಡ, ನಾನು ನಿಮ್ಗೆ ಹೇಳ್ತೀನಿ ಯಾವ ಹದಕ್ಕೆ ಅಂತ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು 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 ಅದನ್ನು ಉದ್ರುದ್ರಾಗಿ ಕಲಿಸ್ಕೊಳ್ಬೇಕು. ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ಉಂಡೆ ಬೇಡ ನಮಗೆ, ಮುದ್ದೆ ಥರ ಬೇಡ. ಉದ್ರುದ್ರಾಗಿ ಸ್ವಲ್ಪ ಸ್ವಲ್ಪನೇ ನೀರು ಚಿಮ್ಮಿಸ್ಕೊಂಡು, ಬೇಕಿದ್ರೆ ನೀವು ಹಾಲು ಬೇಕಾದರೂ ಹಾಕ್ಕೊಳ್ಬೋದು. ಬಟ್ ಇದು ಟ್ರೆಡಿಷ್ನಲ್ ಆಗಿ ಬಂದಿರೋದು ನೀರಲ್ಲಿ, ಹಾಲಲ್ಲಿ ಮಾಡಲ್ಲ ಇದನ್ನು, ಓಕೆನಾ? ಸೊ ತುಂಬ ಚೆನ್ನಾಗಿರುತ್ತೆ, ಯಥೇಚ್ಛವಾಗಿರೋ ಕಬ್ಬಿಣಾಂಶ ಇರುತ್ತೆ. ನಾವು ರಾಗಿನ ಹಬೆಲಿ ಬೇಯಿಸೋದ್ರಿಂದ ನಮಗೆ ರಾಗಿ ಅಲ್ಲಿರೋ ಆ ಕಬ್ಬಿಣಾಂಶ ಹಾಗೇ ಸಿಗುತ್ತೆ. ಇವಾಗ ನಾವು ಒಲೆಯಲ್ಲಿ ನೀರಲ್ಲಿ ಹಾಕಿ ಬೇಯಿಸೋದ್ರಿಂದ ಅದು ಒಂದು 50 to 60% ಹೊಟ್ಟೋಗಿರುತ್ತೆ. ಈ ಸ್ಟೀಮ್ ಕೊಡೋದ್ರಿಂದ ಈ ರಾಗಿ ಪೌಡ್ರಿಗೆ, ಅಂದರೆ ರಾಗಿ ಪುಡಿಗೆ ನಮಗೆ ಆ ಕಬ್ಬಿಣಾಂಶ 90 ಭಾಗದಷ್ಟು, 95 ಭಾಗದಷ್ಟು ಉಳಿಯುತ್ತೆ. ಸೊ ಮಕ್ಕಳಿಗೆ, ಈ ಕಾಲದ ಮಕ್ಕಳಿಗೆ ಮಾಡಿಕೊಡಿ ಡೆಫಿನೆಟಾಗಿ. ಕಬ್ಬಿಣಾಂಶ ಕೊರತೆ ಇದೆ, ಕನ್ನಡಕ ಹಾಕ್ಕೊಳ್ತಾರೆ, ಐರನ್ ಕಂಟೆಂಟ್ಸ್ ಕಮ್ಮಿ ಇದೆ ಅಂತ ಹೇಳ್ತಾರಲ್ಲ, ಪಾಲಕ್ ಸೊಪ್ಪೆಲ್ಲ ಕೊಟ್ಟರೆ ಮಕ್ಕಳು ತಿನ್ನಲ್ಲ, ಮಕ್ಳಿಗೆ ಸ್ವೀಟ್ ಅಂದರೆ ಇಷ್ಟ. ಈ ಥರ ಒಂದು ಟ್ರೆಡಿಷ್ನಲ್ ಸ್ವೀಟು ಅಂದರೆ ಇದು 5 ತಲತಲಾಂತರದಿಂದ ನಾನು ನೋಡ್ದಂಗೆ ಇದು ಬಂದಿರೋದು. ಹದ ತೋರಿಸ್ತೀನಿ ನೋಡಿ. ನಾನೊಂದು ಕರ್ಚಿಫ್ ತೊಗೊಂಡಿದ್ದೀನಿ, ನೀಟಾಗಿ ಒಗ್ದಿರೋ ಕರ್ಚಿಫು. ನಿಮ್ಮ ಹತ್ರ ಮಲ್ಬಟ್ಟೆ ಇದ್ದರೆ ಅದನ್ನು ಸಹ ಉಪಯೋಗಿಸ್ಕೊಳ್ಬೋದು. ಹದ ನೋಡ್ಕೊಳ್ಳಿ ಫ್ರೆಂಡ್ಸ್, ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಚುಮ್ಸಿ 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 ಉದುರುದ್ರಾಗಿ ಮಾಡ್ಕೊಳ್ಬೇಕು. ನೋಡಿ, ನಿಮ್ಗೆ ಹದ ಗೊತ್ತಾಗ್ತಾ ಇದೆ ಅಲ್ವಾ? ಏನಾದ್ರು ಗಂಟಿದ್ರೆ ಅದನ್ನು ನೀಟಾಗಿ ಒಡ್ಕೊಳ್ಳಿ ಗಂಟನ್ನ. ಈಗಾಗಲೇ ನಾನು ನೀರನ್ನ ಕಾಯಕ್ಕಿಟ್ಟಿದ್ದೀನಿ, ಓಕೆನಾ? ನೀರನ್ನ ಕಾಯಕ್ಕಿಟ್ಟು ಆಫ್ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ ಬನ್ನಿ. ತುಂಬ ಟ್ರೆಡಿಷ್ನಲ್ ರೆಸಿಪಿ, ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ, ನೀವು ಫೀಡ್ಬ್ಯಾಕ್ ಕೊಡಿ, ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ, ನಮ್ಮ ಕರ್ಚಿಫ್ ರೆಡಿ ಇದೆ, ಓಕೆನಾ? ನೋಡಿ, ಈಗ ನೀರು ಕಾಯಿಸಿಟ್ಟುಬಿಟ್ಟು ಚೆನ್ನಾಗಿ ಹೊಗೆ ಬರೋಂಗೆ ನೀರು ಕಾಯಿಸಿ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಒಂದು ಸಪ್ರೇಟ್ ಕರ್ಚಿಫ್ ಕಟ್ತಾಯಿದ್ದೀನಿ. ನಾ ಹೇಳ್ದಂಗೆ ಮಲ್ಬಟ್ಟೆ ಇದ್ದರೆ ಮಲ್ಬಟ್ಟೆನೂ ಕಟ್ಕೊಳ್ಬೋದು, ಸ್ವಲ್ಪ ಹುಷಾರಾಗಿ ಮಾಡಿ, ಓಕೆನಾ? ನೋಡಿ, ಈ ಥರ ಒಂದು ಟೈಟಾಗಿ ಗಂಟು ಹಾಕ್ಕೊಳ್ಬೇಕು. ನನಗೆ ಹಬೆ ಬೇಕಷ್ಟೇ ನೀರಿಂದು. ನಾನು ಇಷ್ಟು ನೀರು ಚೆನ್ನಾಗಿ ಕುದಿಸ್ಬಿಟ್ಟು ಆಫ್ ಮಾಡಿಬಿಟ್ಟಿದ್ದೀನಿ ಸ್ಟವ್ನ. ಮತ್ತೆ ಈಗ ಆನ್ ಮಾಡ್ಕೊಂಡಿದ್ದೀನಿ ನೋಡಿ. ಆನ್ ಮಾಡಿಕೊಂಡು ಈಗ ಇನ್ನೊಂದು ಕರ್ಚೀಫಲ್ಲಿ ಏನಿತ್ತೋ ಅದನ್ನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಒಂದು ಕೈ ಹಿಡಿ ತಿನ್ನೋರು ಒಂದು 4ರಿಂದ 5 ಕೈ ಹಿಡಿ ತಿಂತಾರೆ ರೀ. ನನಗಂತೂ ಇದು ಪ್ರತಿದಿನ ನೀವು ಮಾಡಿಕೊಡಿ 3 ಹೊತ್ತು, ಅಷ್ಟು ಇಷ್ಟ. ನಾನು ಚಿಕ್ಕ ವಯಸ್ಸಿಂದ ನನಗೆ ಬುದ್ಧಿ ಬಂದಾಗಿಂದ ನಮ್ಮ ಅಜ್ಜಿ ಮಾಡಿಕೊಡ್ತಾ ಇದ್ದಿದ್ದು, ನಮ್ಮಮ್ಮ ಮಾಡಿಕೊಡ್ತಾ ಇದ್ದಿದ್ದು, ನಾವು ನಮ್ಮ ಮಕ್ಳಿಗೆ ಮಾಡಿಕೊಡ್ತಾ ಇದ್ದಿದ್ದು. ಸೊ ತುಂಬ ವಿಶೇಷವಾಗಿರುತ್ತೆ ನೋಡಿ. ಈಗ ಆ ಇನ್ನೊಂದು ಕರ್ಚೀಫ್ ತೊಗೊಳ್ತಿದ್ದೀನಿ. ಅದು ಕಟ್ಟಿದ್ವಲ್ಲ ಅದನ್ನು ತೊಗೊಂಡು ಈ ಥರ ನೋಡಿ ಸುತ್ತಿಡ್ಬೇಕು. ಮತ್ತೆ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ, ಈ ಸೈಡಲ್ಲಿ ತೆಗೆದು ತೋರಿಸ್ತೀನಿ. ಒಂದು 5ರಿಂದ 8 ನಿಮಿಷ, ಅಂದರೆ ಮ್ಯಾಕ್ಸಿಮಮ್ 10 ನಿಮಿಷ ಸಿಮ್ಮಲ್ಲಿ ಬೇಯಬೇಕು. ಯಾವುದೇ ಕಾರಣಕ್ಕೂ ಫ್ಲೇಮ್ನ ಹೈ ಮಾಡಬೇಡಿ, ಹೈ ಟು ಮೀಡಿಯಮ್ ಏನು ಬೇಡ, ಫುಲ್ ಸಿಮ್ಮು, ಫುಲ್ ಸಿಮ್ಮು. ಒಂದು ತಟ್ಟೆ ಇಟ್ಬಿಡಿ ಮೇಲ್ಗಡೆ. ಕರೆಕ್ಟಾಗಿ ನನಗೆ 5ರಿಂದ 7 ನಿಮಿಷ ಆಗಿದೆ. ನಾನು ನಿಮಗೆ 8 ನಿಮಿಷ ಅಂದೆ, 7 ನಿಮಿಷ ಸಾಕು, ಅಪ್ಪಪ್ಪ ಅಂದರೆ 8 ನಿಮಿಷ, ಓಕೆನಾ? ಸಿಮ್ಮಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೊಗೆ ಬರ್ತಿದೆ ಅಂತ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೋಡಿ, ಆವಾಗ್ಲಕ್ಕೂ ಇವಾಗ್ಲಕ್ಕೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ.
ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ನಿಜವಾಗ್ಲೂ. ಇದಕ್ಕೆ ನೀವು ಸಕ್ಕರೆ ಮಾತ್ರ ಸೋಕ್ಸೇ ಸೋಕ್ಸ್ಬೇಡಿ ಫ್ರೆಂಡ್ಸ್. ಇದರಲ್ಲಿ ನೀವು ಎರಡು ರೀತಿ ಮಾಡ್ಬೋದು. ಇದನ್ನು ಉದ್ರುದ್ರಾಗಿ ಪಕ್ಕಕ್ಕೆ ಇಟ್ಕೊಂಡು ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಉಪ್ಪಿಟ್ಟು ಥರ ಮಾಡ್ಕೊಳ್ಳಿ, ಓಕೆನಾ? ನಂಬರ್ 1, ನೀರು ಹಾಕಕ್ಕೆ ಹೋಗ್ಬೇಡಿ. ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀವಿ ನೋಡಿ, ಆ ಥರ ಬರುತ್ತೆ. ಖಾರ ಸ್ವೀಟ್ ಹೇಳ್ತೀನಿ ಬನ್ನಿ ನಿಮಗೆ. ಖಾರ ನಾ ಹೇಳಿದ್ನಲ್ಲ, ಹುಷಾರಾಗಿ ತಗೊಳ್ಳಿ ಫ್ರೆಂಡ್ಸ್, ತುಂಬ ಬಿಸಿ ಇರುತ್ತೆ. ಒಂದು ಕಡೆ ಹಬೆ ಹೊಡಿತಾ ಇರುತ್ತೆ, ಒಂದು ಕಡೆ ಬಟ್ಟೆನೂ ಬಿಸಿ ಇರುತ್ತೆ ನಮಗೆ. ಆದಷ್ಟು ಒಬ್ಬರು ಹೆಲ್ಪ್ ತೊಗೊಂಡು ಮಾಡ್ಕೊಳ್ಳಿ. ನಾ ಹೇಳ್ದಂಗೆ ಖಾರ ಅವಲಕ್ಕಿ ಉಪ್ಪಿಟ್ಟು ಥರ ಮಾಡ್ಕೊಳ್ಬೇಕು, ನೀರು ಹಾಕೋಂಗಿಲ್ಲ. ಇದಕ್ಕೆ ನಾ ಹೇಳ್ದಂಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಅದೆಲ್ಲ ಒಗ್ಗರಣೆ ಕೊಟ್ಕೊಂಡು ಮಾಡ್ಕೊಳ್ಳಿ. ಕಡಲೆಕಾಯಿ ಬೀಜ ಎಲ್ಲ ಬೇಕಿದ್ದರೆ, ಗೋಡಂಬಿ ಬೇಕಿದ್ದರೆ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ನಿಂಬೆಹಣ್ಣು ಬೇಕಾದರೆ ಹಾಕ್ಕೊಳ್ಳಿ. ಉದುರುದ್ರಾಗ ನಿಮಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ರಾಗಿ ಉಪ್ಪಿಟ್ಟು ಒಂದು ಸಲ ಮಾಡಿ ತೋರಿಸ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಈಗ ನಾನು ಸ್ವೀಟ್ ಮಾಡೋಕ್ಕೆ ಹೊರಟಿದ್ದೀನಿ. ಮಕ್ಕಳಿಗೆಲ್ಲ ಸ್ವೀಟ್ ಇಷ್ಟ ಅಲ್ಲ, ಇದಕ್ಕೆ ಆಪ್ಷನ್ ಹೇಳ್ತೀನಿ. ನೀವು ಇದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ಬೋದು, ಬಾದಾಮಿ ಹಾಕ್ಕೊಳ್ಬೋದು, ತೆಂಗಿನಕಾಯಿ ತುರಿದು ಹಾಕ್ಕೊಳ್ಬೋದು. ಮತ್ತು ನಾನಿಲ್ಲಿ ಬರೀ ಬೆಲ್ಲ ಮತ್ತು ಯಾಲಕ್ಕಿ ಕಾಯಿನ ಕುಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಬೇಕಾದರೆ ಹಾಲು ಹಾಕ್ಬಿಟ್ಟು ಉಂಡೆ ಥರ ಮಾಡ್ಕೊಳ್ಬೋದು. ಡಿಫ್ರೆಂಟಾಗಿ ಮಾಡೋಂಗಿದೆ ಇದು. ಟ್ರೆಡಿಷ್ನಲಾಗಿ ಹೀಗೆ ತಿನ್ನೋದು. ಒಂಚೂರು ಯಾಲಕ್ಕಿ ಬೆಲ್ಲ ಹಾಕ್ಕೊಂಡು ನೋಡಿ, ಈ ಥರ ಕೈ ಉಂಡೆಲೆ ಉಂಡೆ ಉಂಡೆ ಮಾಡಿ ಕೊಡ್ತಾರೆ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮಗೆಲ್ಲ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ, ಹೌದು ಹೇಮ ತುಂಬ ಚೆನ್ನಾಗಿ ಬಂತು ಅಂತ ಹೇಳಿ. Thank you for watching.